Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗೈಸ್, ನಿನ್ನೆ ನಾನು ಹೋಮ್ ಟೂರ್ದು Part 1 ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಹೋಮ್ ಟೂರ್ದು Part 2 ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಒಂದ್ಸಲ ಚೆಕ್ ಮಾಡಿ. Part 1 ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆ Part 2 continue ಮಾಡಿದ್ದೀನಿ ಆ್ಯಂಡ್ ಅವ್ರಿಗೆ ಗೊತ್ತಾಗತ್ತೆ, ಅರ್ಥ ಆಗತ್ತೆ. Part 1 ಯಾರೆಲ್ಲ ನೋಡಿರಲ್ಲ ಅವರು Part 1ನ ನೋಡ್ಬಿಟ್ಟು ಅದಾದ್ಮೇಲೆ Part 2ನ ನೋಡಿ, ಓಕೆನಾ? ಅವಾಗ ನಿಮಗೆ ಅರ್ಥ ಆಗತ್ತೆ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡ್ದಿರಾ. ಅದಕ್ಕೂ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ನ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಗೈಸ್, ಇದು ಒಂದು ರೂಮು. ಸೊ ಲೈಟ್ ಹಾಕೋಣ ನೋಡಿ, ಇದು ಒಂದು ರೂಮು. ಗೈಸ್, ರೂಮ್ ಆಯಿತು. ಇವಾಗ ನೆಕ್ಸ್ಟು ರೂಮಿಂದ ಹೊರಗಡೆ ಸೊ ಇನ್ನೊಂದು ರೂಮನ್ನು ತೋರಿಸ್ತೀನಿ. ಸೊ ಅದಕ್ಕೂ ಮೊದಲು ಇಲ್ಲೊಂದು, ಅಂದರೆ ಇದು ಆ್ಯಕ್ಚುಲಿ ಈ ಮನೆ ಮಾಡಬೇಕಾದ್ರೆ, ನಾವು ಈ ಹಾಲ್ ಮಾಡಬೇಕಾದ್ರೆ ತುಂಬ, ಅಂದರೆ ನಾವು ಯೋಚನೆನೇ ಮಾಡಿರಲಿಲ್ಲ ಹಾಲ್ ದೊಡ್ಡದಾದರೆ ರೂಮ್ ಚಿಕ್ಕದಾಗತ್ತೆ ಅಂತ. ನಮ್ಮಮ್ಮ ಏನು ಅಂತಂದರೆ ಹಾಲ್ ಸ್ವಲ್ಪ ದೊಡ್ಡದಾಗಿರಲಿ, ಅವಾಗ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ರು. ಬಟ್ ಇದು ಡಿಸೈನ್ ಬಂದ್ಬಿಟ್ಟು ನನ್ನ ಐಡಿಯಾನೇ. ಇದೇನಿದೆ ಅಲ್ವಾ, ಈ ಡಿಸೈನ್ ನನ್ನ ಐಡಿಯಾನೇ. ಯಾಕಂತಂದರೆ ಇದು ಫುಲ್ಲು ಪ್ಲೈನಾಗಿ ಮಾಡೋಣ ಅಂತ ಇದ್ರು, ಬಟ್ ಬೇಡ ಅಂತೇಳಿ ನಂದಿನ್ನ ಕೆಲವೊಂದು ಐಡಿಯಾಸ್ ಇತ್ತು. ಏನು ಅಂತಂದರೆ, ಇದು ಇಲ್ಲಿಗೆ ಒಂದು ಕಂಬಗಳನ್ನ ಇಡಬೇಕು ಅನ್ನೋದು ಒಂದು ಐಡಿಯಾ ಇತ್ತು. ಹಳೆ ಕಾಲದಲ್ಲಿ ಕಂಬಗಳಿರ್ತಾ ಇತ್ತಲ್ವ, ಆ ರೀತಿದು. ಬಟ್ ಅದಾಗಲಿಲ್ಲ, ಯಾಕಂತಂದರೆ ಅದೇನೋ ಕೆಲವೊಂದು ರೀಸನ್ನಿಂದ ಅದಾಗಲಿಲ್ಲ. ಆ್ಯಂಡ್ ಇಲ್ಲಿ ನಮ್ಮ ಅಣ್ಣನ ಫೋಟೋ ಇಟ್ಟಿದ್ದೀವಿ. ಸೊ ಫೋಟೋ ಇಟ್ಕೊಂಡಿದ್ದೀವಿ. ಯಾಕಂತಂದರೆ ನಾವು ಒಂದಿನನೂ ಬಿಡ್ದಿರ ದೀಪ ಹಚ್ಚೋದ್ರಿಂದ ಇಲ್ಲೇ ಇಟ್ಟಿರ್ತೀವಿ. ಆ್ಯಂಡ್ ಇಲ್ಲೊಂದು ದಿವಾನ್ ಕಟ್ಟಿದೆ. ಹಾಗೆ ಇಲ್ಲೊಂದು, ಇದು ಫಸ್ಟ್ ಟೈಮು ನಮ್ಮ ಮನೆಗೆ ತಂದಂತಹ ಒಂದು ಚಿಕ್ಕ ಟಿವಿ. ಆ ಚಿಕ್ಕ ಟಿವಿ ಜೊತೆಗೆ ಬಂದಂತಹ ಒಂದು ಟೇಬಲ್ ಇದು. ನಿಮಗೆ ಗೊತ್ತಿರತ್ತೆ ಯಾವ ಟೇಬಲ್ಲು ಯಾವ ಟಿವಿದು ಅಂತ, ಯಾಕಂತಂದರೆ ಅವಾಗ ಎಲ್ಲರ ಮನೇಲೂ ಆ ಟಿವಿ ಇತ್ತು. ಸೊ ಹಾಗಾಗಿ ಅವಾಗ ತಂದಿರುವಂಥ ಟೇಬಲ್ ಇದು. ಆ್ಯಂಡ್ ಇಲ್ಲೊಂದು ಟಿವಿ ಇದೆ. ಟಿವಿ ಪಕ್ಕ ಒಂದು ಫಿಶ್ ಟ್ಯಾಂಕ್ ಇದೆ, ಚಿಕ್ಕದು ಇದು. ಇದು ಯಾರೋ ಗಿಫ್ಟ್ ಮಾಡಿದ್ದು. ಸೊ ಹಾಗಾಗಿ ತುಂಬ ಚಿಕ್ಕದು, ಯಾರೋ ಗಿಫ್ಟ್ ಕೊಟ್ಟಿದ್ದು ನಮಗೆ. ಆ್ಯಂಡ್ ಇಲ್ಲಿ ದೇವ್ರ ಮನೆ. ಸೊ ನೋಡಿ, ದೇವ್ರ ಮನೆ, ದೇವ್ರ ಮನೆ ಇದು. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಸೊ ಇದು ದೇವ್ರ ಮನೆ. ಸೊ ಇದಾದಮೇಲೆ ನೆಕ್ಸ್ಟು ಇದು ಹಾಲು, ಟಿವಿ ಇಡೋ ಜಾಗ. ಆ್ಯಂಡ್ ಇದ್ರ ಪಕ್ಕದಲ್ಲೇ ನಮ್ಮ ಅಮ್ಮ ಮತ್ತು ನಮ್ಮಪ್ಪದು ರೂಮ್ ಇದೆ. ಸೊ ಅದರೊಳಗಡೆ ಹೋಗ್ಬಿಡೋಣ. ಸೊ ಲೈಟ್ ಹಾಕ್ತೀನಿ ನೋಡಿ. ಹಾಕುವಂಥ ಬಟ್ಟೆಗಳನ್ನ ಇಲ್ಲಿ ಹಾಕೊಂಡಿದ್ದಾರೆ. ಹಾಗೆ ಇಲ್ಲೊಂದು ವಿಂಡೋ ಇದೆ. ಆ್ಯಂಡ್ ವಿಂಡೋಯಿಂದ ರೋಡೆಲ್ಲ ಕಾಣಿಸುತ್ತೆ ಆರಾಮಾಗಿ. ನಮ್ಮ ಮನೇಲಿರೋ ಎಲ್ಲ ವಿಂಡೋಯಿಂದನೂ ರೋಡ್ ಕಾಣಿಸುತ್ತೆ. ಇಲ್ಲೊಂದಷ್ಟು ಬೆಡ್ಶೀಟು. ಆ್ಯಂಡ್ ಫಸ್ಟ್ ರೂಮ್ಗೆ ನಾವು ಶೀಟ್ ಹಾಕ್ಸಿದ್ದೀವಿ. ಫಸ್ಟ್ ರೂಮು ಮತ್ತು ಹಾಲ್ಗೆ ಶೀಟ್ ಹಾಕಿದ್ದೀವಿ. ಆ್ಯಂಡ್ ಈ ರೂಮ್ಗೆ ಶೀಟ್ ಹಾಕಿಲ್ಲ, ಹೆಂಚು. ಆ್ಯಂಡ್ ಇದು ಏಣಿ ಇಟ್ಕೊಂಡಿದ್ದಾರೆ ಇಲ್ಲಿ, ಯಾಕೆ ಅಂತ ನಾನು ತೋರಿಸ್ತೀನಿ, ಲಾಸ್ಟಿಗೆ ತೋರಿಸೋಣ ಅಂದ್ಕೊಂಡೆ, ಬಟ್ ಬನ್ನಿ ತೋರಿಸ್ತೀನಿ. ಇದು ಆ್ಯಕ್ಚುಲಿ ನಾವು ಸಿಟಿ ಕಡೆ ಎಲ್ಲ ಹೇಗೆ ಒಂದು ಸ್ಟೋರ್ ರೂಮ್ ಅಂತ ಮಾಡ್ಕೊಂಡಿರ್ತೀವಲ್ವಾ, ಬಟ್ ಇಲ್ಲಿ ಸ್ಟೋರ್ ರೂಮ್ ಬದಲಾಗಿ ಇದೇ ರೀತಿ ಏಣಿ ಇಟ್ಕೊಳ್ಳೋದು. ಏಣಿ ಮೇಲೆ ಹೋಗೋಣ. ಸೊ ಗೈಸ್ ನೋಡಿ, ಇದು ಏಣಿ ಮೇಲೆ ಈ ಥರ ಇದೆ. ಇದು ಒಂದು ಸ್ಟೋರ್ ರೂಮ್ ಥರ. ನಮ್ಮಮ್ಮ ಕ್ಲೀನ್ ಮಾಡಿಲ್ಲ, ಗುಡಿಸಿಲ್ಲ, ಯಾಕಂತಂದರೆ ಕಾಫಿ ಸೀಸನು, ಹಾಗಾಗಿ ಅವ್ರಿಗೆ ಟೈಮ್ ಇಲ್ಲದೆ ಇರೋ ಕಾರಣ ಗುಡಿಸಿಲ್ಲ. ನಾನು ಇಲ್ಲೇ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಹಳೆ ಪಾತ್ರೆ ಸಾಮಾನು ಆ್ಯಂಡ್ ವೇಸ್ಟ್ ಏನೇನಿದೆ ಅದೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ, ಹಾಸಿಗೆಗಳು ಅದು ಇದು ಅಂತ. ಆ್ಯಂಡ್ ಇದನ್ನು ವೀಕ್ಲಿ ಒನ್ ಟೈಮ್ ಅಷ್ಟೇ ಕ್ಲೀನ್ ಮಾಡೋದು, ಡೈಲಿ ಕ್ಲೀನ್ ಮಾಡಲ್ಲ. ಇವಾಗ ನಮ್ಮಮ್ಮ ಕ್ಲೀನ್ ಮಾಡಿಲ್ಲ. ಸೊ ಇದು ಹೆಂಚು. ಇಲ್ಲಿ ಕೆಲವೊಂದ್ಸಲ ಮಳೆಗಾಲದಲ್ಲಿ ಆ್ಯಂಡ್ ಮಳೆಗಾಲದಲ್ಲಿ ಬಟ್ಟೆಗಳನ್ನ ಒಣಗಿಸೋದಕ್ಕೆ ಆಗೋದಿಲ್ಲ ಹೊರಗಡೆ. ಸೊ ಹಾಗಾಗಿ ಅಲ್ಲಿ ಮೇಲ್ಗಡೆನೆ ನಾವು ಅಟ್ಟದ ಮೇಲೇ ಹಾಕ್ಕೊಳ್ಳೋದು ಬಟ್ಟೆಗಳನ್ನ. ಸೊ ಒಂದು ನಿಮಿಷ ಚಿನ್ನು. ಗೈಸ್, ಇದು ಇನ್ನೊಂದು ರೂಮು. ಇದು ನೋಡಿ, ಇಲ್ಲಿ ನಮ್ಮಪ್ಪ ರೂಮ್ ಆದಮೇಲೆ ಅದ್ರ ಪಕ್ಕದಲ್ಲೇ ಇನ್ನೊಂದು. ಇಲ್ಲೆಲ್ಲ ಹಂಚೆ ಹಾಕಿರೋದು ನಾವು, ಫುಲ್ ಮನೆಗೆ ಹಂಚೆ ಹಾಕಿರೋದು. ಮುಂದ್ಗಡೆ ಎರಡು ರೂಮಿಗೆ ಮಾತ್ರನೇ ಶೀಟ್ ಹಾಕಿದ್ದೀವಿ. ಇಲ್ಲೊಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದಾರೆ, ಸಾರಿ ಮಿಕ್ಸಿ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಆ್ಯಂಡ್ ಇಲ್ಲೊಂದು ಫ್ರಿಜ್ ಇದೆ. ಆ್ಯಂಡ್ ಇದರಲ್ಲಿ ಫ್ರೂಟ್ಸ್ ಏನಾದರೂ ಇಟ್ಟಿರ್ತಾರೆ ಯಾವಾಗಲೂ ತಿನ್ನೋದಕ್ಕೆ ಅಂದ್ಬಿಟ್ಟು. ಆ್ಯಂಡ್ ಇಲ್ಲಿ ಈ ಪೆಟ್ಟಿಗೆ ಇದೆಯಲ್ಲ, ಇದು ಆ್ಯಕ್ಚುಲಿ ನಮ್ಮಮ್ಮಂಗೆ ನಮ್ಮಮ್ಮ ಮದುವೆ ಆಗಿದ್ದ ಟೈಮಲ್ಲಿ ಕೊಟ್ಟಂಥ ಪೆಟ್ಟಿಗೆ ಅಂತ ಇದು. ಸೊ ಹಾಗಾಗಿ ನಮ್ಮಮ್ಮ ಇವತ್ತಿಗೂ ಇದನ್ನು ಹಿಂಗೆ ಇಟ್ಕೊಂಡಿದ್ದಾರೆ. ಇಟ್ಕೊಂಡು ಅದರಲ್ಲೇ ಅವ್ರದ್ದು ಬ್ಲೌಸ್ ಏನಿದೆ, ಬ್ಲೌಸ್ಗಳು ಸ್ಯಾರಿದು ಅದನ್ನು ಅದರೊಳಗಡೆನೆ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲೊಂದು ವಿಂಡೋ ಇದೆ. ಇದು ದೇವ್ರ ಮನೆದು ಈ ಕಡೆಗೆ ಹಿಂದೆ ಇರುವಂತಹ ಒಂದು ಗೋಡೆ. ದೇವ್ರ ಮನೆಗೆ ನಾವು ಕಟ್ಟಿರೋದು ಇಲ್ಲಿ ಬಂದಿದೆ ಗೋಡೆ ಅಷ್ಟೇ. ಆ್ಯಂಡ್ ಇದು ಹಳೇ ಒಂದು ಟಿವಿಯ ಶೋಕೇಸು, ಟಿವಿಗೆ ಅಂತ ತಗೊಂಬಂದಿದ್ದು. ಈ ಟಿವಿ ಜೊತೆಗೆ ಇದು ಬಂದಿದ್ದು. ನಾನು ಮೊದಲು ತೋರಿಸಿದ್ನಲ್ವ, ಅದು ಈ ಟಿವಿ ತರಕ್ಕಿಂತ ಮೊದಲು ತಗೊಂಡಂತಹ ಟಿವಿ. ಟೋಟಲ್ ಆಗಿ ನಮ್ಮ ಮನೇಲಿ ಇದು ಸೇರಿದ್ರೆ 3 ಟಿವಿ ತಂದಿದ್ದಾರೆ ಅಷ್ಟೇ. ಸೊ ಇದನ್ನ ನಮ್ಮಮ್ಮ ಟಿವಿನ ಗುಜ್ರಿಗೆ ಹಾಕು ಅಂದ್ರೂ ಹಾಕ್ದಿರಾನೆ ಹಂಗೆ ಇಟ್ಕೊಂಡಿದ್ದಾರೆ. ಇಲ್ಲೊಂದಷ್ಟು ದಗಿಳಿಕಾಯಿ ಹಾಗೆ ಕುಂಬಳಕಾಯಿ ಇಟ್ಟಿದ್ದಾರೆ. ಆ್ಯಂಡ್ ಇದು ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರು ಪೂಜೆ ಮಾಡೋ ಅಭ್ಯಾಸ ಇರೋದ್ರಿಂದ ಬಾಗಿಲು ಪೂಜೆ ಇಲ್ಲಿ ಇಟ್ಕೊಂಡಿದ್ದಾರೆ. ಇದು ಟಿವಿ. ಟಿವಿಗೆ ಏನೂ ಆಗಿಲ್ಲ ಗುರು, ಆದ್ರೂ ಯಾಕೋ ಬರೋದೇ ಇಲ್ಲ ಅನ್ನತ್ತೆ. ಟಿವಿ ಎಲ್ಲ ಆನ್ ಆಗತ್ತೆ, ಬಟ್ ಫಿಗರ್ ಮಾತ್ರ ಬರಲ್ಲ ಅಷ್ಟೇ. ಸೊ ಹಾಗಾಗಿ ಇದೆಲ್ಲ ನಾನು ತಗೊಂಡಿರುವಂತಹ ಪ್ರೈಸು ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಟೈಮಲ್ಲಿ ತಗೊಂಡಿರುವಂತಹದ್ದು. ಮೂರಿದೆ, ಹಿಂದ್ಗಡೆನೂ ಇದೆ, ಹಿಂದೆನೂ ಇದೆ ತುಂಬ, ಬಟ್ ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ಇದ್ರೊಳಗಡೆ ಇಟ್ಟಿದ್ದಂತಹದ್ದೆಲ್ಲ ಹಂಗಂಗೆ ಇಟ್ಟಿದ್ದಾರೆ ನೋಡಿ ಇದು. ಸೊ ಇದನ್ನು ತೋರಿಸ್ಲೇಬೇಕು, ಬಟ್ ತೆಗಿಯೋಕ್ಕೆ ಕಷ್ಟ ಆಗುತ್ತೆ, ಬಟ್ ತೋರಿಸ್ತೀನಿ.
ಶಿಟ್, ನೋಡಿ ನಾನು ಓದಿದಂತಹ ಕಾಲೇಜ್ದು ಇದು. ಫೋಟೋ ನೋಡಬೇಡಿ, ಬರೀ ಇದನ್ನು ಮಾತ್ರ ನೋಡಿ, ಓಕೆನಾ? ಆ್ಯಂಡ್ ಇದೆಲ್ಲ ನಾನು ತೊಗೊಂಡಿರುವಂಥ ಪ್ರೈಸ್ಗಳು ತುಂಬ ಇದೆ. ಇದ್ರ ಒಳಗಡೆ ಇಟ್ಬಿಟ್ಟಿದ್ದಾರೆ ನಮ್ಮಮ್ಮ, ಹಂಗಾಗಿ ಅದನ್ನು ತೆಗಿಯೋದಕ್ಕಾಗ್ತಾ ಇಲ್ಲ. ಸೊ ಇದಾದಮೇಲೆ ನೋಡಿ, ಇದು ಫುಲ್ಲು ಹಂಚೆ ಹಾಕಿರೋದು, ಎಲ್ಲ ಕಡೆ ಹಂಚೆನೆ, ಹಂಚಿನ ಮನೆಯೇ ನಮ್ಮ ಕಡೆ ಜಾಸ್ತಿ. ಸೊ ಫುಲ್ಲು ಎಲ್ಲ ಕಡೆ ಟೈಲ್ಸೇ ಹಾಕಿರೋದು. ಇವಾಗ ಇಲ್ಲಿ ಕಿಚನ್ದು ಡಿಸೈನ್ ನೋಡಿ ಹೆಂಗಿದೆ ಅಂತ, ಎಲ್ಲ ನಮ್ಮಮ್ಮನ ಐಡಿಯಾ. ಸೊ ಬನ್ನಿ ಕಿಚನ್ ಒಳಗಡೆ ಹೋಗೋಣ. ಕಿಚನ್ಗೆ ನಾವು ಯಾಕೆ ಟೈಲ್ಸ್ ಹಾಕಿಸ್ಲಿಲ್ಲ ಅಂತ ಅಂದರೆ ಬೇಡ ಅನ್ನಿಸ್ತು, ಸೊ ಹಾಗಾಗಿ ಹಾಕ್ಸಿಲ್ಲ. ನೋಡೋಣ, ಅದ್ರದ್ದು ಏನಾದರೂ ಐಡಿಯಾ ಚೇಂಜ್ ಆದರೆ ಕಿಚನ್ಗೂ ಹಾಕ್ಸೋದೇನೆ. ಸೊ ಇದು ಕಿಚನ್, ಇಲ್ಲೂ ಕೂಡ ಹಂಚಿದೆ ಕಿಚನು. ಆ್ಯಂಡ್ ಇಲ್ಲೊಂದು ಸ್ಟವ್ ಇಟ್ಕೊಂಡಿದ್ದಾರೆ, ಹಾಗೆ ಇಲ್ಲೇ ಸಿಲಿಂಡರ್ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಮಾಡಿದಂತಹ ಅಡುಗೆಗಳನ್ನ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಜಾಗ ಇದೆ. ನಮ್ಮ ಕಡೆ ಗೊತ್ತಲ್ಲ, ಇದರಲ್ಲೇ ನೀರಿಡೋದು. ಇದನ್ನ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನಾನು ನಮ್ಮಮ್ಮ ಹೇಳ್ಕೊಟ್ಟಿರೋ ಹಂಗೆ ಇದನ್ನ ಕಡಾಯ ಅಂತಾರೆ, ಹಾಗೆ ಗುಡಾಣ ಅಂತಾರೆ. ಇದೆರಡೇ ನನಗೆ ಗೊತ್ತಿರೋದು. ಇದ್ರ ತುಂಬಾ ನೀರು ತುಂಬಿಸಿಟ್ಟಿರ್ತಾರೆ ಯಾವಾಗಲೂ. ಸೊ ಈ ಕಡೆ ಒಂದು ಸಿಂಕ್ ಇದೆ ಪಾತ್ರೆ ತೊಳೆಯೋದಕ್ಕೆ, ಹಾಗೆ ಇಲ್ಲೇ ಪಾತ್ರೆ ಸ್ಟ್ಯಾಂಡ್ ಕೂಡ ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಇದು ಬಟ್ಟೆ ಏನಕ್ಕೆ ಹಾಕಿದ್ದಾರೆ ಅಂದ್ರೆ ಇಲ್ಲಿ ಸ್ವಲ್ಪ ಕಂಬಳಿ ಹುಳ ಧೂಳು ಎಲ್ಲ ಬರೋದ್ರಿಂದ ಬಟ್ಟೆ ಹಾಕಿದ್ದಾರೆ. ಅಂಡ್ ಇದ್ರ ಕೆಳಗಡೆ ಒಂದಷ್ಟು ಜಾಗ ಇದೆ, ಇಲ್ಲಿ ಏನ್ ಬೇಕಿದ್ರು ಇಟ್ಕೊಳ್ಬೋದು. ಕೆಲವೊಂದಷ್ಟು ಡಬ್ಬಗಳನ್ನ ಇಟ್ಟಿದ್ದಾರೆ. ಅಂಡ್ ಈ ಕಡೆಗೆ ಬಂದ್ರೆ ಇಲ್ಲೊಂದು 3 ಸೆಲ್ಫ್ ಮಾಡಿಸ್ಕೊಂಡಿದೀವಿ. ಯಾಕಂತಂದ್ರೆ ಪಾತ್ರೆಗಳನ್ನೆಲ್ಲ ಅಟ್ಟದ ಮೇಲೆ ಇಡೋಕ್ಕಾಗಲ್ಲ, ಹಾಗಾಗಿ ಇಲ್ಲೇ ಇಟ್ಕೊಳ್ಳೋದು. ಇಲ್ಲಿ ಡೈಲಿ ಯೂಸ್ ಮಾಡುವಂಥ ಪಾತ್ರೆಗಳು. ಆ್ಯಂಡ್ ನೋಡಿ ಎಲ್ಲ ತುಂಬಿಸಿಟ್ಬಿಟ್ಟೈತೆ ನಮ್ಮಮ್ಮ ಗ್ರಾಸರೀಸು. ಸೊ ಇಲ್ಲಿ ಡಬ್ಬಗಳು ಇಟ್ಕೊಂಡಿದ್ದಾರೆ, ಎಲ್ಲ ರೀತಿ ಡಬ್ಬಗಳು ಇಲ್ಲಿದೆ. ಆ್ಯಂಡ್ ಇದ್ರ ಕೆಳಗಡೆ ಕೆಲವೊಂದು ಎಣ್ಣೆ ಡಬ್ಬ, ಮತ್ತು ಇದು ಅಕ್ಕಿ ಡಬ್ಬ, ಅಕ್ಕಿ ಪುಡಿ ಡಬ್ಬ. ನಾನು ಮೊದಲೇ ನಿಮ್ಗೆ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ ನಮ್ಮಮ್ಮ ಜಾಸ್ತಿ ಅಕ್ಕಿ ರೊಟ್ಟಿ ಮಾಡೋದು ಅಂತ. ಹಾಗಾಗಿ ಇವೆಲ್ಲ ಸಾಂಬಾರ್ ಪುಡಿ, ಖಾರದ ಪುಡಿ, ಆ ಡಬ್ಬಗಳು ಇಲ್ಲೊಂದಿಷ್ಟಿದೆ. ಆ್ಯಂಡ್ ಇಲ್ಲಿ ಸ್ಟವ್ವು. ಸೊ ಇದು ಕಿಚನ್ ಗೈಸ್, ಇದು ಕಿಚನು. ಸೊ ಕಿಚನಿಂದ ಹೀಗೆ ಬಂದರೆ ಇದು ಒಂದು ಹಾಲ್. ಆ್ಯಕ್ಚುಲಿ ಇದು ನಾವು ಡೈನಿಂಗ್ ಹಾಲ್ ಅಂತೇಳಿ ಮಾಡಿದ್ದು, ಬಟ್ ಡೈನಿಂಗ್ ಟೇಬಲ್ನ ಸದ್ಯಕ್ಕೆ ತೊಗೊಳಕ್ಕಾಗಲಿಲ್ಲ, ಅಂದರೆ ಕೆಳಗೆ ಇಳ್ಸೋಕ್ಕಾಗಿಲ್ಲ. ಅದ್ರದ್ದು ಎಲ್ಲನೂ ರೆಡಿ ಇದೆ, ಬಟ್ ಅದನ್ನು ಕೆಳಗಿಳಿಸಿ ಒಂದು ಗ್ಲಾಸ್ ಫಿಟ್ ಮಾಡಬೇಕು. ಬಟ್ ನಮ್ಮಪ್ಪ ಸದ್ಯಕ್ಕೆ ಮಾಲೆ ಹಾಕಿರೋದ್ರಿಂದ ಅದು ಯಾವ ಕೆಲಸನೂ ಅವ್ರ ಕೈಲಿ ಮಾಡಿಸಿಲ್ಲ ನಾವು, ಇನ್ಮೇಲೆ ಅದನ್ನು ಮಾಡಿಸ್ಬೇಕು. ಆ್ಯಂಡ್ ಹಿಂದೆ ಬಂದರೆ ಇಲ್ಲೊಂದು ಪ್ಯಾಸೇಜ್ ಇದೆ ನೋಡಿ, ಅಲ್ಲಿ ನಮ್ಮ ನಾಯಿನ ಕಟ್ತೀವಿ, ಹಂಗಾಗಿ ಅಲ್ಲಿ ಗೋಣಿ ಚೀಲ ಹಾಕಿರೋದು. ಅದ್ರ ಪಕ್ಕದಲ್ಲೇ ಕೊಟ್ಟಿಗೆ ಇದೆ. ಆ್ಯಂಡ್ ಇಲ್ಲೂ ಅಷ್ಟೇ ಹೆಂಚೆ, ಯಾಕಂತಂದರೆ ಇಲ್ಲಿ ಯಾಕೆ ಕಪ್ಪಗಿದೆ ಅಂತ ನಾನು ಹೇಳ್ತೀನಿ ಮುಂದೆ. ಆ್ಯಂಡ್ ಇಲ್ಲಿ ಒಂದು ಗೋಡೆ ಕಟ್ಟಿದ್ದೀವಿ. ಹಾಗೆ ಇಲ್ಲಿ ಡ್ರಮ್ಗಳು, ಬೆಳಗ್ಗೆ ನೀರು ಬಿಡ್ತಾರಲ್ವ, ಸೊ ಹಾಗಾಗಿ ಆ ನೀರು ತುಂಬಿಸ್ಕೊಳಕ್ಕಂತೇಳಿ ಡ್ರಮ್ಗಳು ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಇದು ನಮಗೆ ಬಚ್ಚಲ ಮನೆದು ಒಲೆ ಇದು. ಸೊ Washroom, toilet room. And next, so guys, ಇದು ವಾಶ್ರೂಮ್. ಆ್ಯಂಡ್ ಇಲ್ಲೂ ದಾರ ಕಟ್ಟಿದ್ದಾರೆ ನಮ್ಮಮ್ಮ ಮ್ಯಾಟ್ ಎಲ್ಲ ಹಾಕೋದಕ್ಕೆ. ಸೊ ಇದು ಬಚ್ಚಲ್ ಮನೆ, ಓಕೆನಾ? ಇದೊಂದು ಬಚ್ಚಲ್ ಮನೆ. ಸೊ ಇಲ್ಲಿ ಕಡಾಯ ಇದೆ. ಇದೆಲ್ಲ ಗೈಸ್ ಏನಂತ ಅಂದರೆ, ಇಲ್ಲಿ ನಾವು ಸೌದೆ ಒಲೆಲ್ಲ ಅಡುಗೆ ಮಾಡೋದ್ರಿಂದ ಆ್ಯಂಡ್ ಸೌದೆ ಒಲೆನಲ್ಲೇ ಕೆಲವೊಂದನ್ನ ಮಾಡೋದ್ರಿಂದ ಮಸಿ ಅನ್ನೋದು ಹಾಗೆ ಆಗುತ್ತೆ, ಹೊಗೆ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, <laughs> ಚಿಂಟು, ಚಿಂಟು, ಏನು? ಹಾಂ, ಇದು ಇಲ್ಲಿ ನಮ್ಮಪ್ಪ ಮಿಷಿನ್ ಹೊಡಿಯೋಕೆ ಹೋಗ್ತಾರೆ ನೋಡಿ. ಇಲ್ಲಿ ಇದೆ ಕಚ್ಚಡ ಹೊಡೆಯೋ ಮಿಷಿನ್ ಅಂತೀವಿ ಇದನ್ನು. ಸೊ ಇದು ನಾವು ಮನೆ ಕಟ್ಟಕ್ಕೆ ಒಲೆ ಬೇಕಾಗತ್ತೆ ನಮಗೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಇದು ಸೌದೆ ಒಲೆ ಆ್ಯಂಡ್ ಇದು ಅಡುಗೆ ಮನೆ. ಇಲ್ಲಿ ಫುಲ್ಲು ಕಪ್ಪಗಿದೆ, ಯಾಕಂತಂದ್ರೆ ಹೊಗೆ ಹೋಗುತ್ತಲ್ವ, ಹಾಗಾಗಿ ಇದು ಹೀಗೆ ಇರೋದು. ಇದಕ್ಕೆ ಏನು ಮಾಡೋಕ್ಕಾಗಲ್ಲ, ಎಷ್ಟು ಕ್ಲೀನ್ ಮಾಡಿದ್ರು ಇಲ್ಲಿ ಇದೇ ರೀತಿನೇ ಆಗತ್ತೆ. ಆ್ಯಂಡ್ ಇಲ್ಲಿ ಒಂದು ಗಂಜಿ ಕುನಿ ಇಟ್ಟಿದ್ದಾರೆ. ಆಮೇಲೆ ಇದು ಗೈಸ್, ಇದ್ರ ಬಗ್ಗೆ ಹೇಳಲೇಬೇಕು ನಾನು. ನೋಡಿ, ಇದು ಹೊಸದಾಗಿ ಬಂದಿರುವಂತಹ ಸೌದೆ ಒಲೆ ಇದು. ಸೊ ಇದಕ್ಕೆ ಇಲ್ಲಿ ಪಾತ್ರೆನ ಇಟ್ಕೊಳ್ಳೋದಂತೆ. ಇದು ನೋಡಿ, ಆನ್ ಮಾಡ್ಕೊಳ್ಳೋದು ಅಂಡ್ ಇಲ್ಲಿ ಚಾರ್ಜ್ ಮಾಡ್ಕೊಳ್ಳೋದು ಪಿನ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಈ ರೀತಿ ಈ ತರ ಈ ಸೈಜ್ದು ಚಿಕ್ಕ ಚಿಕ್ಕದಾಗಿರುವಂತಹ ಸೌದೆಗಳನ್ನ ಹಾಕಿದ್ರೆ ನಿಮ್ಗೆ ಅರ್ಧ ಗಂಟೆ ಆಗುವಂತ ಅಡುಗೆ ಒಂದು ಕಾಲು ಗಂಟೆನಲ್ಲಿ ಮುಗ್ದೋಗ್ಬಿಡತ್ತೆ. ಆ ಥರದ್ದು ಈ ಥರದ್ದೊಂದು ಸ್ಟವ್ವು. ಸೊ ಇದು ಸೌದೆ ಒಲೆಯಲ್ಲಿ ಮಾಡುವಂತಹ ಒಲೆ ಇದು. ಅಂದ್ರೆ ಈ ಒಲೆಗೂ ಬೆಂಕಿ ಹಾಕಿ ಇಲ್ಲಿಗೂ ಹಾಕಲ್ಲ. ಇವಾಗ ಅಡುಗೆ ಮಾಡಬೇಕು, ಇದ್ರಲ್ಲಿ ಅಡುಗೆ ಮಾಡಬೇಕು ಈ ಸ್ಟವ್ ಅಲ್ಲಿ ಅಂತ ಅಂದವಾಗ ಇದ್ರ ಮೇಲೆ ಇಟ್ಕೋತಾರೆ. ಒಲೆಯಲ್ಲಿ ಅಡುಗೆ ಮಾಡಬೇಕು ಅಂದಾಗ ಈ ಸ್ಟವ್ನೇ ಎತ್ಬಿಟ್ಟು ಸೈಡಲ್ಲಿ ಇಡ್ತಾರೆ, ಆ ರೀತಿ. ಸೊ ಈ ಸೌದೆ ಒಲೆ ಬಗ್ಗೆ ಇನ್ನೊಂದಿನ ನಾನು ಹೇಳ್ತೀನಿ, ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಎಷ್ಟು ಅಮೌಂಟು ಏನು ಎತ್ತ ಅಂತ. ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ತಿಳಿಸ್ತೀನಿ. ಆ್ಯಂಡ್ ಈ ಕಡೆ ಬಂದರೆ ಮೊದಲೇ ತೋರಿಸ್ದೆ ನಾನು ಸೌದೆ ಇಡೋದಕ್ಕೆ ಜಾಗ. ಆ್ಯಂಡ್ ಹಿಂದೆ ನಮ್ಮ ಮನೆಯ ತೋಟ ನೋಡಿ, ಇದೇ ನಮ್ಮ ಮನೆ ಹಿಂದೆ ಇರೋವಂಥ ಜಾಗ. ಆ್ಯಂಡ್ ತೋಟದ್ದು ಹಾಗೆ ಕೆಲವೊಂದು ತೋಟದ ಹತ್ರ ಇರುವಂಥ ಕೆಲವೊಂದ್ರದ್ದು ಬಗ್ಗೆ ನಾನು ಮುಂದೆ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಇದು ನೋಡಿ, ಇದು ಗೊತ್ತಾ ನಿಮಗೆ ಕಾಳು? I think ಕೆಲವೊಬ್ರಿಗೆ ಗೊತ್ತಿರತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಇದನ್ನು ಗಣಕೆ ಸೊಪ್ಪು ಅಂತೇಳಿ ಕರಿತೀವಿ ನಾವು. ಆ್ಯಕ್ಚುಲಿ ಇವತ್ತು ನಮ್ಮ ಮನೇಲಿ ಅದೇ ರೊಟ್ಟಿ ಮತ್ತು ಗಣಕೆ ಸೊಪ್ಪು ಪಲ್ಯನೇ, ಇದ್ರದ್ದು ಪಲ್ಯ ಆ್ಯಂಡ್ ರೊಟ್ಟಿ ಮಾಡಿದರು ನಮ್ಮಮ್ಮ. So guys, home tour video ಮಾಡಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರಿ. ಸೊ ಹೋಮ್ ಟೂರ್ ವಿಡಿಯೋನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ನಾನು ಹೇಳಿರೋ ಹಾಗೆ ನಮ್ಮಪ್ಪ ಶಬರಿಮಲೆಗೆ ಹೋಗಿದ್ದಾರಲ್ವ, ಅದ್ರ ಹಿಂದಿನ ದಿನ ನಡೆದಿರೋಂಥ ಪೂಜೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಟೈಮ್ ಇದ್ದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಸಿಗೋಣ.
ಹೇಳ್ದ ಹಾಗೇನೆ ನಾನು ನಮ್ಮ ಮನೆಗೆ ಬಂದಿದ್ದೀನಿ. ಸೊ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹೋಮ್ ಟೂರ್ ವಿಡಿಯೋನ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಕೊಡಗಲ್ಲಿರೋ ಮನೆದು ವಿಡಿಯೋನ ಮಾಡಿ ತೋರಿಸಿ ಅಂತ. ಸೊ ಫೈನಲಿ ಇವತ್ತು ಪಾರ್ಟ್ 1, ಪಾರ್ಟ್ 2 ಆಗಿ ನನ್ನ ಹೋಮ್ ಟೂರ್ ವಿಡಿಯೋನ ಮಾಡಿದ್ದೀನಿ. ಸೊ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಆ್ಯಂಡ್ ನಾನು ಊರಲ್ಲೇ ಇದ್ದೀನಿ, ನಿಮ್ಗೆ ಯಾವ ಥರನಾದರೂ ಕಂಟೆಂಟ್ ವಿಡಿಯೋಗಳು ಬೇಕು ಅಂತ ಅಂದರೆ ಅದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಹಾಗೆ ವಿಡಿಯೋ ನೀವೆಲ್ಲರೂ ನೋಡಿದ್ದೀರ ಅನ್ಕೋತೀನಿ. ಹೋಮ್ ಟೂರ್ ವಿಡಿಯೋ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ಮನೆದು ಹೋಮ್ ಟೂರ್ ಮಾಡಿ ಮಾಡಿ ಅಂತ. ಸೊ ಫೈನಲಿ ಹೋಮ್ ಟೂರ್ ವಿಡಿಯೋನ ಮಾಡಿದ್ದೀನಿ, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ಹೇಳಿರೋ ಹಾಗೇನೆ ಹೋಮ್ ಟೂರ್ ವಿಡಿಯೋ ಹಾಗೆ ನಮ್ಮ ಒಂದು ತೋಟದ ವಿಡಿಯೋಗಳಾಗಿರ್ಬೋದು, ಇದೆಲ್ಲವನ್ನು ನಾನು ಈ ವೀಕಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಒಂದ್ಸಲ ನೋಡಿ, ಓಕೆನಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.